ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. So friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅನ್ನೋದಾದರೆ, ಸೊ ಲಾಸ್ಟ್ ಎರಡು ವೀಡಿಯೋಸಲ್ಲಿ ಬನ್ನಿ ಪಟ್ಟಗಳನ್ನ ನೋಡಿದ್ವಿ. ಈ ವಿಡಿಯೋದಲ್ಲಿ ಸಹ ಇನ್ನೂ ಒಂದು ಜೋಡಿ ಪಟ್ಟಗಳನ್ನ ನೋಡ್ತಾ ಹೋಗೋಣ. ಸೊ ನಿಮಗೆ ಫಸ್ಟೇ ಹೇಳಿದೆ, ಸೊ ಇನ್ನೂ ಎರಡು ಜೋಡಿದು ಪಟ್ಟಗಳಿದ್ದಾವೆ, ಸೊ ಅವುಗಳದ್ದು ಸಹ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಆ ಮೂರನೇ ಜೋಡಿ ಪಟ್ಟಗಳನ್ನ ನೋಡ್ತಾ ಹೋಗೋಣ. ಸೊ ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ಸೊ ಓಕೆ, ತುಂಬ ಲೇಟ್ ಮಾಡೋದು ಬೇಡ, ಇವತ್ತಿನ ಆ ಪಟ್ಟಗಳನ್ನ ನೋಡ್ತಾ ಹೋಗೋಣ. ಸೊ ಓಕೆ, ಈಗ ತೋರಿಸ್ತಾ ಇರೋಂಥ ಪಟ್ಟಗಳು ಬಂದು ನಮ್ಮ ಮೇಯ್ನ್ ಗಿರಿಬಾಜಿ ಫೀಮೇಲ್ಗೆ ಮತ್ತು ಫ್ಯಾನ್ಸಿ ಮೇಲ್ಗೆ ಜೋಡಿ ಆಗಿದ್ದಾವೆ. ಸೊ ನನ್ನ ಹಳೆ ಸಬ್ಸ್ಕ್ರೈಬರ್ಸ್ ಯಾರಿದ್ರೆ ಅವ್ರಿಗೆಲ್ಲ ಗೊತ್ತೇ ಇರುತ್ತೆ. ಸೊ ನನ್ನ ಲಾಫ್ಟಲ್ಲಿ ನಾನು ಇಂಥ ಪರಿಯೊಳಗೆ ಇಂಥದ್ದಿಂಥ ಜೋಡಿ ಇದುವರೆಗೂ ಮಾಡಿರಲಿಲ್ಲ. ಸೊ ಅವುಗಳಿಗೆ ಯಾವ್ದು ಇಷ್ಟ ಬಂದರೆ ಅದ್ರ ಜೊತೆ ಜೋಡಿಯಾಗಿ ಆ ಮರಿಗಳನ್ನೋದು ಮಾಡ್ತಾಯಿತ್ತು. ಸೊ ಅದೇ ಥರ ಈಗ ಫ್ಯಾನ್ಸಿ ಮೇಲ್ ಬರ್ಡು ಗಿರಿಬಾಜಿ ಫೀಮೇಲು ಜೋಡಿಯಾಗಿ ಪಟ್ಟಾಗಳು ಮಾಡ್ತಾಯಿದ್ದಾವೆ. ಸೊ ಇನ್ನೊಂದು ಸ್ವಲ್ಪ ದಿವಸ ಹೋದರೆ ಈ ಪಟ್ಟಾಗಳು ಸ್ವಲ್ಪ ಆಲ್ಮೋಸ್ಟ್ ದೊಡ್ಡವಾಗ್ಬಿಡ್ತವೆ. ಸೊ ಆಮೇಲೆ ಮೇಲ ಫೀಮೇಲ್ನ ಸಪ್ರೇಟ್ ಮಾಡಿ ಬೇರೆದಕ್ಕೆ ಜೋಡಿ ಮಾಡೋಣ. ಸೊ ಓಕೆ, ಈಗ ನೋಡ್ತಾ ಹೋಗೋಣ ಬನ್ನಿ. ಸೊ ನಾನು ಇದರಲ್ಲಿ ಫಾದರ್ ಬಂದು ಪ್ಯೂರ್ ವೈಟ್ ಬರುತ್ತೆ ಫ್ಯಾನ್ಸಿನಲ್ಲಿ. ಸೊ ಅದರಿಂದಾಗಿ ಈ ಪಟ್ಟ ಸಹ ಪ್ಯೂರು ವೈಟ್ ಬಂದಿದೆ. ಸೊ ನೋಡ್ಬೋದು, ಇದರಲ್ಲಿ ಯಾವುದೇ ಥರ ಒಂದೇ ಒಂದು ಚಿಕ್ಕ ಬ್ಲ್ಯಾಕ್ ಡಾಟ್ ಸಹ ಬಂದಿಲ್ಲ, ಬೇರೆ ಕಲರ್ ಯಾವುದು ಮಿಕ್ಸ್ ಆಗಿಲ್ಲ, ಪ್ಯೂರ್ ವೈಟಲ್ಲಿ ಬಂದಿದೆ. ಸೊ ಇವರಪ್ಪನೂ ಅಷ್ಟೇ same pure white, full socks ಅಂದರೆ ಕಾಲು ಪೂರ್ತಿ ರೆಕ್ಕೆಗಳು ಬಂದಿದ್ದಾವೆ. ಸೊ ಆ ಥರ ಫ್ಯಾನ್ಸಿ ಮೇಲ್ ಬರ್ಡು. ಸೊ ಇದ್ರ ಅಮ್ಮ ಬಂದು ಗಿರಿಬಾಜಿ ಫೀಮೇಲು. ಸೊ ಇದರಲ್ಲಿ ಬಂದಿರೋಂಥ ಪಟ್ಟ ಪ್ಯೂರ್ ವೈಟಲ್ಲಿ ಒಂದು ಪಟ್ಟ ಬಂದಿದೆ, ಇನ್ನೊಂದು ಪಟ್ಟನ ತೋರಿಸ್ಕೊಡ್ತೀನಿ ನೆಕ್ಸ್ಟು. ಸೊ ಆ ಪಟ್ಟಗಳು ಆಲ್ಮೋಸ್ಟ್ ದೊಡ್ಡವಾಗಿದ್ದಾವೆ, ಇನ್ನೊಂದು ವಾರ ಹೋದರೆ ಆಲ್ಮೋಸ್ಟ್ ಆಚೆ ಕಡೆ ಬರೋದಕ್ಕೆ ರೆಡಿ ಆಗಿಬಿಡ್ತವೆ ಪಟ್ಟಗಳು. ಸೊ ಆಮೇಲೆ ಬೇಕಾದ್ರೆ ನಾವು ಮೇಲೆ ಫೀಮೇಲ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡ್ಬೋದು ಯಾವ ಥರ ಇದೆ ಪಟ್ಟ ಅಂತ. ಸೊ ಇದು ಫ್ಯಾನ್ಸಿ ಬರುತ್ತೆ ಅಂದ್ಕೊಂಡೆ, ಸೊ ಬಟ್ ಇದರಲ್ಲಿ ಫ್ಯಾನ್ಸಿ ಬಂದಿಲ್ಲ. ನೋಡ್ಬೋದು, ಲೈಟಾಗಿ ಅಲ್ಲಲ್ಲೆಲ್ಲ ಒಂದು ರೆಕ್ಕೆ ಬಂದಿದೆ ಅಷ್ಟೇ. ಸೊ ಈ ಥರ ಬಂದಿದೆ. ಪೂರ್ತಿ ರೆಕ್ಕೆ ಬಂದಿದ್ದರೆ ಫ್ಯಾನ್ಸಿ ಚೆನ್ನಾಗಿರ್ತಾಯಿತ್ತು. ಇದಕ್ಕೆ ಅಲ್ಲಲ್ಲಲ್ಲೆಲ್ಲ ಒಂದು ಮಾತ್ರ ಬಂದಿದೆ ಅಷ್ಟೇ. ಸೊ ಇದು ಬಂದು ಪ್ಯೂರ್ ವೈಟಲ್ಲಿ ಬಂದಿರೋಂಥ ಪಟ್ಟ. ಸೊ ಇದ್ರದ್ದು ಜೋಡಿ ಪಟ್ಟನ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಓಕೆ, ಇದು ಈ ಪಟ್ಟ ಬಂದು ಓಮರಲ್ಲಿ ಬಂದಿದೆ.
ಸೊ ನೋಡ್ಬೋದು, ಪಟ್ಟ ಬಂದು ಹೋಮರ್ ಕಲರಲ್ಲಿ ಬಂದಿದೆ. ಅಂದರೆ ಅವ್ರ ಅಮ್ಮ ಈ ಕಲರ್ ಇಲ್ಲ, ಅವ್ರ ಅಪ್ಪನೂ ಈ ಕಲರ್ ಇಲ್ಲ, ಆದರೆ ಮರಿ ಮಾತ್ರ ಈ ಕಲರ್ ಬಂದಿದೆ. ಪಾರಿವಾಳಗಳಲ್ಲಿ ಯಾವ ಕಲರ್ ಆದರೂ ಬರ್ಬೋದು, ಯಾವ ಥರ ಜೋಡಿಗೆ ಯಾವ ಕಲರ್ ಆದರೂ ಬರ್ಬೋದು, ಅವೆಲ್ಲ ನಾವು ಹೇಳೋದಕ್ಕಾಗೋದಿಲ್ಲ. ಸೊ ಈ ಪಟ್ಟ ಸ್ವಲ್ಪ ಅದಕ್ಕಿಂತ ದೊಡ್ಡದಾಗಿದೆ. ಸೊ ಇದು ಸಹ ಇನ್ನೊಂದು ವಾರದೊಳಗಡೆ ಆಚೆ ಕಡೆಗೆ ಬರೋದಕ್ಕೆ ರೆಡಿ ಆಗಿಬಿಡುತ್ತೆ. ಸೊ ಅದು ನೋಡಿ, ಕೈ ಮೇಲೆ ನಿಲ್ತಾನೆ ಇಲ್ಲ. ಓಕೆ, ಸೊ ಇದು ಸಹ ತುಂಬ ಆ್ಯಕ್ಟಿವ್ ಆಗಿದೆ, ನೋಡ್ಬೋದು. ಆಚೆ ಕಡೆಗೆ ಹೋಗೋದಕ್ಕೆ ಅಲ್ಲಿ ಡೈರೆಕ್ಟ್ ಪಾರಿವಾಳಗಳು ಕಾಣಿಸ್ತಾ ಇದ್ವು. ಸೊ ಅದಕ್ಕೆ ಔಟ್ ಸೈಡ್ ಹೋಗೋದಕ್ಕೆ ಟ್ರೈ ಮಾಡ್ತಾಯಿದೆ ಅದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ಇವೆರಡು ಸಹ ಜೋಡಿ ಪಟ್ಟಗಳು ನಮ್ಮ ಗಿರೇಬಾಜಿ ಫಿಮೇಲು ಮತ್ತು ಫ್ಯಾನ್ಸಿ ಮೇಲಲ್ಲಿ ಬಂದಿರೋಂಥ ಪಟ್ಟಗಳು. ಸೊ ಪಟ್ಟಗಳು ಯಾವ ಥರ ಇದಾವಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವುಗಳು ಸಹ ನೆಕ್ಸ್ಟ್ ಸೇಲಿಂಗ್ ಬೇಕಾದರೆ ಕೊಡ್ತೀನಿ. ಸೊ ಇವಾಗ ಇರೋಂಥ ಬರ್ಡ್ಸಲ್ಲಿ ಆಲ್ಮೋಸ್ಟ್ ಎಲ್ಲ ಸೇಲಿಂಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇವು ಸಹ ನೆಕ್ಸ್ಟು ಸೇಲಿಂಗ್ಗೆ ಬರ್ತವೆ. ಸೊ ನಾನು ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ಹಾಕುವಂಥ ಪಟ್ಟಗಳನ್ನೇ ಸೇಲಿಂಗ್ ಮಾಡೋದು, ಔಟ್ಸೈಡಿಂದ ತೊಗೊಂಬಂದು ಸೇಲಿಂಗ್ ಮಾಡೋದು ಅವೆಲ್ಲ ಯಾವುದೇ ಥರ ಮಾಡೋದಿಲ್ಲ. ಸೊ ಇವು ಸಹ ನೆಕ್ಸ್ಟು ಸೇಲಿಂಗ್ಗೆ ಬರುತ್ತೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಂದು ಇಷ್ಟನೇ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೊಂದು ಫ್ಯಾನ್ಸಿ ಪಟ್ಟ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.